ಹಾಯ್ ಹಲೋ ಗಾಯ್ಸ್, ನಾನು ನಿಮ್ಮನೆ ಮಗಳು Lakshmi Lokesh ಮಾತಾಡ್ತಾ ಇರೋದು. Welcome back to Lakshmi Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಡೇ ಬೈ ಡೇ ತುಂಬ ಚೆನ್ನಾಗಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಾಳೆ ಹಾಸ್ಪಿಟಲ್ಗೆ ಹೋಗಬೇಕು ಸ್ಕ್ಯಾನಿಂಗಿಗೆ. ನೋಡಬೇಕು ಹಾಸ್ಪಿಟಲಲ್ಲಿ ತರ್ಡ್ ರಿಪೋರ್ಟ್ ಸ್ಕ್ಯಾನಿಂಗಲ್ಲಿ ಏನು ಬರುತ್ತೆ ಅನ್ನೋದನ್ನು ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದೆ. ಈಗ ಡಾಕ್ಟರ್ ಸ್ವಲ್ಪ ಸ್ವಲ್ಪ ನಿಂತ್ಕೊಂಡು ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡು ಅಂತ ಹೇಳಿದ್ದಾರೆ ಅಂತ. ಸೊ ನೋಡಿ, ತುಂಬ ದಿನದ ನಂತರ ಕೆಲಸ ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಹಿಂಗೆ ಆಗೋದು. ಬೆಳಗ್ಗೆನೇ ಸುಮ್ಮನೆ ಸಿಂಪಲ್ಲು. ಪಾಪ ಎಲ್ಲರೂ ಆ್ಯಕ್ಚುಲಿ ಮನೇಲೇ ಸಪೋರ್ಟ್ ಮಾಡ್ತಾಯಿದ್ದಾರೆ, ಮನೆಯವರೇ ಎಲ್ಲ ಮಾಡ್ತಾ ಇರೋದು. ತುಪ್ಪ ಮಾಡೋದಕ್ಕೆ ಹೋಗಿ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನಾನು ಏನು ಮಾಡಿಲ್ಲ, ಮಾಡಿರೋದು ಅವರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋಣ ಅಂತ ಹೋಗಿ ಈ ಥರ ಆಗಿದೆ ಅಷ್ಟೇ. ಸೊ ಇವತ್ತು ಆ್ಯಕ್ಚುಲಿ ನಿಮ್ಮೆಲ್ಲರ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಯಾವುದ್ರ ಬಗ್ಗೆ ಏನು ಅಂತ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಹೇಳ್ಕೋಬೇಕು ಹೇಳ್ಕೋಬಾರ್ದು ಅನ್ನೋದು. ಬಟ್ ಯಾಕಪ್ಪ ಅದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಜನ ಇರ್ತಾರೆ, ಸ್ಪೆಷಲಿ ರಿಲೇಟಿವ್ಸಲ್ಲಿ, ಮುಂದೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಹಿಂದೆ ಒಂಥರ ಚುಚ್ಚಿ ಮಾತಾಡ್ತಾರೆ. ಯಾಕಪ್ಪ ಇವತ್ತು ಈ ಥರ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಗೈಸ್, ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಒಂದು ಫ್ಯಾಮಿಲಿ ಅಂದರೆ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ಸೊ ಯಾರ ಮನೇಲೂ ಸಮಸ್ಯೆ ಇಲ್ದಿರ ಇರೋದಕ್ಕೆ ಚಾನ್ಸೇ ಇಲ್ಲ. ದುಡ್ಡು ಎಷ್ಟೇ ಒಂದು ಕೋಟಿ ಇದ್ರೂ ಕೂಡ, ಕೋಟಿ ಇರೋನ್ಗೂ ಕೂಡ ಏನಾದರೂ ಒಂದು ನನ್ನ ಪ್ರಕಾರ ಸಮಸ್ಯೆ ಕೊಟ್ಟೇ ಕೊಡ್ತಾನೆ ಭಗವಂತ. ಅದು ಯಾಕೆ ಅಂತಲೂ ಕೂಡ ಹೇಳ್ತೀನಿ. ಇವಾಗ ನೆಮ್ಮದಿ ಇಲ್ಲ ಅಂತ ಹೇಳ್ತಾರೆ ಬಡವರು, ಆ್ಯಕ್ಚುಲಿ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ, ದುಡ್ಡಿರೋರು ನೆಮ್ಮದಿ ಇಲ್ಲ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಎಲ್ಲರ ಮನೇಲೂ ಕೂಡ ಒಂದಲ್ಲ ಒಂದು ರೀತಿ ಕಷ್ಟ ಇದ್ದೇ ಇರುತ್ತೆ ಅಂತ ನಾನು ಹೇಳಿದೆ. ಅಫ್ಕೋರ್ಸ್ ನಮ್ಮ ಮನೇಲೂ ಕೂಡ ತುಂಬಾ ಇದೆ. ಬಟ್ ದೇವರು ತಡ್ಕೊಳೋ ಶಕ್ತಿ ಕೊಡ್ತಾ ಇದ್ದಾನೆ, ಕೊಡಲಿ ಅಷ್ಟೇ ನಾನು ಕೇಳ್ಕೊಳೋದು. ನಾನು ಯಾವುದೇ ಕಾರಣಕ್ಕೂ ದೇವ್ರ ಹತ್ರ ಮಾತ್ರ ಕಷ್ಟ ಕೊಡಬೇಡ ಅಂತ ಕೇಳ್ಕೊಳಲ್ಲ. ಅದನ್ನು ಕೊಟ್ಟಿರೋದು ತಕ್ಕನಂಗೆ ಅದನ್ನು ತಡ್ಕೊಳೋ ಶಕ್ತಿ ಕೊಡು ಅನ್ನೋದಷ್ಟೇ ನಾನು ಕೇಳೋದು ಗೈಸ್. ನಮ್ಮ ಮನೇಲಿ ಆ್ಯಕ್ಚುಲಿ ನಮ್ಮ ಸಿಸ್ಟರ್ದು ಒಂದು divorce ಆಗಿದೆ. ಯಾಕೆ ಇದನ್ನು ಇಷ್ಟು ದಿನ ಹೇಳ್ಕೊಂಡಿಲ್ಲ ಮತ್ತು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಅದು ಯಾಕೆ ಅಂತ ಅಂದರೆ, ಕೆಲವೊಮ್ಮೆ ಅನಿಸ್ಬೋದು ಎಲ್ಲರದು ಹೆಣ್ಮಕ್ಳದ್ದೇ ತಪ್ಪು ಅಂತ, ಇನ್ನು ಕೆಲವೊಮ್ಮೆ ಅನಿಸ್ಬೋದು ಎಲ್ಲರದು ಗಂಡು ಮಕ್ಕಳದ್ದೇ ತಪ್ಪು ಅಂತ. ಬಟ್ ಒಬ್ಬೊಬ್ಬರು ಸಿಚುವೇಷನಲ್ಲಿ ಒಬ್ಬ ಒಂದೊಂದು ರೀಸನ್ ಇರುತ್ತೆ.
ನಮ್ಮ ಫ್ಯಾಮಿಲಿಲಿ ಏನು ರೀಸನ್ನು ಅಂತ ಹೇಳಿದ್ರೆ, ನಾವು ಮಾಡಿದ ಹುಡುಗ ಅಂತೂ ಸೊ ಅವನ್ನ ನೋಡೋಕೆ ಹೋದಾಗಲೇ ಆಗಲಿ ಅಥವಾ ಅವ್ನಿಗೆ ಎಂಗೇಜ್ಮೆಂಟ್ ಮಾಡಬೇಕು ಅಂದ್ಕೊಂಡಾಗಲೇ ಆಗಲಿ ಎಲ್ಲ ಥರನೂ ತುಂಬ ಸೈಲೆಂಟಾಗಿದ್ದ. ನಾವು ಅಂದ್ಕೊಂಡ್ವಿ ನಮ್ಮ ಫ್ಯಾಮಿಲಿಗೆ ಸೂಟ್ ಆಗ್ತಾರೆ, ತುಂಬ ಸೈಲೆಂಟು ಡೀಸೆಂಟು ಅಂತ. ಬಟ್ ಇವಾಗ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ಹಿಂದೆ ಗಾದೆ ಮಾಡಿರ್ತಾರಲ್ಲ ಅದು ಕರೆಕ್ಟ್ ಅಂದರೆ, ಕಳ್ಳನ್ನು ನಂಬಿದ್ರು ಮಳ್ಳನ್ನು ನಂಬಾರ್ದು ಅನ್ನೋದಿರುತ್ತಲ್ಲ, ಅದು ಅಷ್ಟೇ ನಿಜ ಆಗೋಗಿದೆ. ಸೊ ನನಗಂತೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅನ್ಬೋದು ನಮ್ಮ ಫ್ಯಾಮಿಲಿಗೆ. ಗೌರ್ಮೆಂಟ್ ಜಾಬ್ ಆಗಿತ್ತು ಅಲ್ಲ, ಪ್ರೈವೇಟ್ ಜಾಬಲ್ಲಿ ಇದ್ದಿದ್ದವರು ಅಕೌಂಟೆಂಟಾಗಿ ಮಾಡ್ತಿದ್ದ. ಅವ್ನಿಗೂ ಏನು ಸಂಬಳ ಏನು ಕಡಿಮೆ ಇಲ್ಲ, ಅವ್ನಿಗೇನು ರೆಸ್ಪೆಕ್ಟ್ ಕೊಡಬೇಕು ಅಂತ ನನಗೆ ಅನ್ನಿಸ್ತಾ ಇಲ್ಲ ಈಗ. ಅವನಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ತೌಸಂಡ್ ಇತ್ತು ಅಂತ ಅಂದ್ಕೊಂಡಿದ್ದೀನಿ, ಸಿಕ್ಸ್ಟಿ ಟು ಫಿಫ್ಟಿ. ನಾವು ನಮ್ಮನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಅದು ಅವ್ರದ್ದೆಲ್ಲ ಏನು ಕೇಳೋದೇನು ನೆಸೆಸಿಟಿ ಇರಲ್ಲ ಅಂತ ಅಂದ್ಕೊಂಡಿದ್ವಿ. ಸೊ ಸ್ಟಾರ್ಟಿಂಗ್ ಡೇನೇ ಸ್ವಲ್ಪ ಕಿರಿಕ್ ಆಯಿತು ಆ್ಯಕ್ಚುಲಿ. ನಮ್ಮ ಮನೇಲಿ ನಮ್ಮಮ್ಮನ ನಾಲ್ಕು ಜನ ಹೆಣ್ಮಕ್ಳೇ ಆಗಿರೋದ್ರಿಂದ ಬೇಡ ತಡ್ಕೋಬೇಕು, ಇದೆಲ್ಲ ಮಾತಾಡಬಾರ್ದು ಅಂತ ಹೇಳ್ಕೊಂಡೇ ಬರ್ತಿದ್ರು. ಇನ್ಫ್ಯಾಕ್ಟ್ ನಮ್ಮಮ್ಮ ಈಗಲೂ ಹೇಳ್ಕೊಡೋದು ನಮಗೆಲ್ರಿಗೂ, ಇಲ್ಲ ತಾಳಿದವನು ಬಾಳಿಯನು. ನಮ್ಮಮ್ಮ ಆ್ಯಕ್ಚುಲಿ ಮದುವೆ ಆದಾಗ ಏನಂದರೆ ಏನೂ ಇರಲಿಲ್ಲ, ಈಗ ಎಲ್ಲ ಕೊಟ್ಟಿಲ್ವ ಭಗವಂತ, ತಾಳಬೇಕು ಅಂದರೆ ನಮ್ಮಮ್ಮನಿಗೆ ಮದುವೆ ಆಗಿದ್ದು ಬಂದು ಹದಿನಾಲ್ಕು ವರ್ಷ, ಈಗೆಲ್ಲ ಕೊಟ್ಟಿರೋದು ದೇವರು ಬಂದು ಐವತ್ತೈದನೇ ವರ್ಷ. ಸೊ ನನಗೆ ಅನ್ನಿಸ್ತು ಅವರೆಲ್ಲ ನಲ್ವತ್ತು ವರ್ಷ ವೆಯ್ಟ್ ಮಾಡಿದ್ದಾರೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ. ನಮಗೆ ಏಕ್ದಮ್ ಈಗ ಒಂದು ವರ್ಷ ಎರಡು ವರ್ಷದಲ್ಲೇ ಆಗಬೇಕು ಅಂದರೆ ಆಗಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಒಂದು ಆರು ತಿಂಗಳು ಒಂದು ವರ್ಷವೂ ಕೂಡ ಕಂಟಿನ್ಯೂಸ್ ಆಗಿ ಟಾರ್ಚರ್ ಆಗ್ತಾನೆ ಬಂತು. ಸಣ್ಣ ಪುಟ್ಟದಕ್ಕೂ ನೀರು ಹಾಕಿದ್ರೆ ನೀನು ಚೆನ್ನಾಗಿ ಹಾಕಿಲ್ಲ ಅಂತ ಹಾಕೋದು, ಬಟ್ಟೆ ಒಗೆದ್ರೆ ನೀನು ಚೆನ್ನಾಗಿ ಬಟ್ಟೆ ಒಗೆದಿಲ್ಲ ಅನ್ನೋದು, ನೀನು ಮನೆ ಒರೆಸಿಲ್ಲ ಅಂದರೆ ಚೆನ್ನಾಗಿ ಮನೆ ಒರೆಸಿಲ್ಲ ಅನ್ನೋದು, ನೀನು ಇದೇ ಥರ ಡ್ರೆಸ್ ಹಾಕಬೇಕು ಅನ್ನೋದು. ಅವ್ರ ಮನೇಲೂ ಇಬ್ಬರು ಹೆಣ್ಮಕ್ಳಿದ್ದು ಅವ್ರ ಮಕ್ಕಳು ಹೆಣ್ಮಕ್ಳು ಏನಾದರೂ ಆಗ್ಬೋದು. ಇನ್ಫ್ಯಾಕ್ಟ್ ಅವ್ರ ಹೆಣ್ಮಕ್ಳು ಎಲ್ಲರೂ ಮದುವೆ ಆಗಿರೋ ಏಜ್ ಬಂದ್ರೂ ಕೂಡ ನನ್ನ ತಂಗಿನೇ ಅವ್ರಿಗೆ ಬೆಡ್ ಕಾಫಿ ಕೂಡ ತೊಗೊಂಡೋಗಿ ಕೊಡಬೇಕಾಗಿತ್ತು. ಅಷ್ಟೊಂದು ತುಂಬ ಚೀಪಾಗಿ ಅವಳನ್ನ ನೋಡಿಬಿಟ್ರು. ಅಂದರೆ ಮನೆ ಕೆಲಸದವಳ ಥರನೇ ನೋಡಿದ್ರು ಅವಳನ್ನ. ಬಟ್ ಆದ್ರೂ ನಾವೆಲ್ಲ ಅವಳಿಗೆ ಹೇಳ್ಕೊಟ್ಟಿದ್ದು, ಇಲ್ಲ ಪೇಷನ್ಸಿಂದ ಇರು, ಈ ಪೇಷನ್ಸ್ ನಿನ್ನ ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ ಅಂತ ಹೇಳ್ತಾಯಿದ್ವಿ. ಆಮೇಲೆ ಅವ್ರಿಗೇನಾಯಿತು ಅಂತ ಹೇಳಿದ್ರೆ, ಒಂದು ದಿನ ಹುಷಾರಿರಲಿಲ್ಲ ನನ್ನ ತಂಗಿಗೆ. ಸೊ ಹುಷಾರಿಲ್ಲ ಅಂದಾಗ ಒಂದು ಎಳ್ನೀರು ತಂದು ಕೊಡೋದಕ್ಕೂ ಅವನು ಅವ್ರ ಅಮ್ಮನ ಪರ್ಮಿಷನ್ ಕೇಳಬೇಕಾಗಿತ್ತು ಅಂತ. ಎಂಥ ಕಚಡ ಗಂಡ ಅಂದರೆ ಅವನು, ನಿನಗೆ ಬೇಕು ಅಂದರೆ ನಮ್ಮ ಅಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊ, ಅವಾಗ ತಂದು ಕೊಡ್ತೀನಿ ಅಂತಂದ. ಈ ಕಡೆ ಇವ್ರು ನೋಡಿದ್ರೆ ಮನೆ ಕೆಲಸದವ್ರ ಥರ, ಈ ಕಡೆ ಕಟ್ಕೊಂಡಿದ್ದ ಗಂಡನೂ ನೋಡಿದ್ರು ಈ ಥರ ಬಿಹೇವ್ ಮಾಡಿಬಿಟ್ರೆ ಸರಿ ಬೇಡ ಬಿಡು, ನನಗೇನು ಎಳ್ನೀರು ಬೇಡ ಅಂದ್ಬಿಟ್ಟು ಅವಳು ಅವತ್ತು ಕೂಡ ಸುಮ್ಮನೆ ಆಗಿದ್ಲು. ಸೊ ಅದು ಯಾವ ಥರ ಅತಿರೇಕಕ್ಕೆ ಹೋಯಿತು ಅಂತ ಹೇಳಿದ್ರೆ, ಒಂದು ಟೂ ಡೇಸು ಅಥವಾ ತ್ರೀ ಡೇಸು ಫೋರ್ ಡೇಸ್ ಈ ಥರ ಆದಮೇಲೆ ಫುಲ್ಲು ಸೀರಿಯಸ್ ಸುಸ್ತಾಗ್ಬಿಟ್ಲು. ಸೊ ಹಾಸ್ಪಿಟಲಿಗೆ ತೋರಿಸ್ಬೇಕಾಗುತ್ತೆ ಅಂತ ಹೋಗಿ ನಿಮ್ಮಮ್ಮನ ಮನೇಲಿ ರೆಸ್ಟ್ ತೊಗೊಂಡು ಬಾ ಅಂತ ಹೇಳಿದ್ರು. ಸರಿ, ನಮ್ಮ ಮನೇಲಿ ಒಂದು ವಾರ ಇದ್ಲು, ರೆಸ್ಟ್ ತೊಗೊಂಡ್ಲು. ರೆಸ್ಟ್ ತೊಗೊಂಡಿದ ತಕ್ಷಣ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಸಿದ್ರಲ್ಲ ಇಮಿಡಿಯೇಟಾಗಿ ಮತ್ತೆ ಹುಷಾರಿಲ್ದಂಗಾಯಿತು. ಇವನ್ ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಒಂದು ಟ್ಯಾಬ್ಲೆಟ್ಗೂ ಕೂಡ ಪರ್ಮಿಷನ್ ಕೇಳ್ಕೊಂಡು ಬಾ ಕೊಡಿಸ್ತೀನಿ ಅಂತ ಅಂದ. ಆ ಥರ ಕಚಡ ಗಂಡ ಪ್ರಪಂಚದಲ್ಲಿ ಯಾರಿಗೂ ಸಿಗಬಾರ್ದು. ಎಷ್ಟೊಂದು ಜನ ಏನು ಬಯಸ್ತಾರೆ ಅಂತ ಹೇಳಿದ್ರೆ ಗೈಸ್, ಏನು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಗಂಡ ನನ್ನ ಜೊತೆ ಯಾವಾಗಲೂ ಇರಲಿ. ಒಂದು ವೇಳೆ ಅತ್ತೆ ಮಾವ ನಿಜವಾಗ್ಲೂ ಟಾರ್ಚರ್ ಕೊಡೋರೇ ಆಗಿದ್ರೂ ಕೂಡ ಗಂಡ ಯಾವಾಗಲೂ ನನ್ನ ಹಿತೈಷಿಯಾಗಿರಲಿ, ಅಥವಾ ನನಗೊಂದು ಕಷ್ಟದಲ್ಲಿ ಸ್ಪಂದಿಸಲಿ, ನನ್ನ ಒಂದು ಎಲ್ಲ ಏಳು ಬೀಳಲಾಗಿರ್ಬೋದು, ಕಷ್ಟ ಸುಖದಲ್ಲಿ ಎಲ್ಲ ಜೊತೆಲೂ ನನ್ನ ಗಂಡ ನಿಂತ್ಕೊಳ್ಳಿ ಅನ್ನೋದು ಒಂದು ಹುಡುಗಿಗೆ ಆಸೆ ಇರುತ್ತೆ. ಈ ಥರದವ್ನು ಸಿಕ್ಬಿಟ್ರೆ ಕತ್ತಿಸಿಬಿಡ್ಬೇಕು ಅನಿಸ್ತು. ಸೊ ಆ ಒಂದು ಮ್ಯಾಟರಲ್ಲಿ ಜಗಳ ಆಗಿ ಇನ್ಫ್ಯಾಕ್ಟ್ ಅವ್ರು ನನ್ನ ತಂಗಿಗೂ ಕೂಡ ಹರಾಸ್ಮೆಂಟ್ ಮಾಡೋಕ್ಕೆ ನೋಡಿದರು. ಅದೆಲ್ಲ ಇಲ್ಲಿ ಏಟಾಗಿ ಕೇಸಾಗಿ ಏನೇನೋ ಆಯಿತು. ಫೈನಲಿ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಆಮೇಲೆ ನಾವೆಲ್ಲ ತುಂಬ ಕುಗ್ಬಿಟ್ವಿ ಆ್ಯಕ್ಚುಲಿ. ಹಿಂಗಾಯ್ತಲ್ಲ ಬೇಡ, ಇಷ್ಟೊಂದು ಕೊಲೆ ಮಾಡೋ ಹಂತಕ್ಕೆ ಹೋದ್ಮೇಲೆ ಬೇಡ, ನನ್ನ ಮಗಳು ಅಥವಾ ನನ್ನ ತಂಗಿ ನಮ್ಮ ಮನೇಲೇ ಇರಲಿ, ಇಷ್ಟೊಂದು ಮಟ್ಟಕ್ಕೆ ಹೋಗಿದ್ದಾಳೆ ಅಂದರೆ ಬೇಡ, ಇಷ್ಟೊಂದು ಕಷ್ಟ ಕೊಟ್ಕೊಂಡು ಅವಳನ್ನ ಅಲ್ಲಿರು ಅಂತ ಹೇಳೋದು ಸರಿಯಲ್ಲ ಅಂತ ಹೇಳಿ ಮನೆಗೆ ಕರ್ಕೊಂಬಂದಮೇಲೆ ಅವರು ಇಲ್ಲ ನನಗೆ divorce ಬೇಕು ಹಾಗೆ ಹಿಂಗೆ ಅಂತ ಹೇಳಿದ್ರು. ಸರಿ, ಅವನಿಂದ ನಮಗೇನು ಬೇಕು, ನನ್ನ ತಂಗಿ ಅಥವಾ ನಮ್ಮಮ್ಮ ಯೋಚನೆ ಮಾಡಿದ್ದೇನು ಅಂದರೆ ನನ್ನ ಮಗಳು ಪ್ರಾಣ ಉಳಿದ್ರೆ ಸಾಕು ಅಂತ ಇಟ್ಕೊಂಡ್ವಿ. ಬಟ್ ನಾವೆಲ್ಲ ನಮ್ಮ ಮನೇಲಿ ಕುಗ್ಗಿದ್ರೂ ಅವಳು ಕುಗ್ಗಿದ್ಲು ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಸಿಕ್ಸ್ ಮಂತು ಒನ್ ಇಯರು ತುಂಬ ಅದರಲ್ಲೇ ಸಫರಿಂಗ್ ಆದ್ಲು. ಆಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ಲು. ನಾವು ಹೋಗಬೇಡ ಅಂತ ಹೇಳೋಕ್ಕಾಗಲಿಲ್ಲ. ಯಾಕೆಂತ ಹೇಳಿದ್ರೆ ಅವಳ ಹತ್ರ ದುಡಿಸ್ಕೊಂಡು ತಿನ್ನಬೇಕು ಅಂತಲ್ಲ, ಇದೇ ಮೈಂಡ್ಸೆಟ್ಟಲ್ಲಿ ಇರ್ತಾಳೆ ಅಂತ. ಇನ್ಫ್ಯಾಕ್ಟ್ ನೀವು ನಂಬಲ್ಲ, ನಾವು ಅವ್ರದ್ದು ವೆಡ್ಡಿಂಗ್ ಆಲ್ಬಮ್ಸ್ ಕೂಡ ಇದುವರೆಗೂ ಓಪನ್ ಮಾಡಿ ನೋಡಿಲ್ಲ. ಅಷ್ಟು ಕಾಸ್ಟ್ಲಿಯಾಗೆಲ್ಲ ಮದುವೆ ಮಾಡಿಕೊಟ್ಟು ಈ ಥರ ಕಚಡ ನನ್ನ ಮಗ ಈ ಥರ ಮಾಡಿಬಿಟ್ಟ. ಸೊ ಫೈನಲಿ ಇನ್ನೊಂದು ಏನು ಅನಿಸಿದ್ದು ಅಂದರೆ, ಬಡವ ಆದರೂ ಪರವಾಗಿಲ್ಲ, ನೀಟಾಗಿ ನೋಡ್ಕೊಳೋನು ಕೊಡಬೇಕು. ಈ ಥರ ನನ್ನ ಮಗಳು ಇಲ್ಲಿ ಚೆನ್ನಾಗಿದ್ದಾಳೆ ಅಲ್ಲೂ ಚೆನ್ನಾಗಿರಲಿ ಅಂತ ಆಸೆಪಟ್ಟು ಅವ್ನು ಕೇಳಿದ್ದೆಲ್ಲ ಮಾಡಿಕೊಟ್ವಲ್ಲ, ಅದನ್ನು ಮಾಡಬಾರ್ದಾಗಿತ್ತು. ಸೊ ಯಾರಿಗೆ ಹುಡುಗಿ ಬೇಕೋ ಅವ್ನಿಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ ಮಾಡ್ಕೊತಾನಲ್ಲ ಅವನೇ ನಿಜವಾದವನು. ಎಲ್ಲ ಎಕ್ಸ್ಪೆಕ್ಟೇಷನ್ ಫಸ್ಟೇ ಇಡ್ತಾನಲ್ಲ ಅಂತ ಮೂಸ್ ನನ್ನ ಮಕ್ಕಳನ್ನ ಕಳ್ಳನ ಮಕ್ಕಳನ್ನ ನಂಬಾರ್ದು ಅನ್ನೋದು ನನ್ನ ಒಪಿನಿಯನ್ನು. ಸೊ ನಾನು ಹೇಳೋದ್ರಿಂದ ಕೆಲವೊಬ್ರಿಗೆ ಏನು ಈ ಥರ ಮಾತಾಡ್ತಿದ್ದಾಳೆ ಅಂತ ಹರ್ಟ್ ಆಗ್ಬೋದು, ಬಟ್ ದಯವಿಟ್ಟು ಹರ್ಟ್ ಆಗಬೇಡಿ. ನಿಮ್ಮ ಮನೇಲೂ ಹಿಂಗಾದಾಗ ಅದು ಸಾಮಾನ್ಯ, ಒಬ್ರಿಗೆ ಆ ಮಾತು ಬರೋದು. ಈಗ ಆ್ಯಕ್ಚುಲಿ ನನ್ನ ತಂಗಿ ಆಮೇಲೆ ಆದಷ್ಟಕ್ಕೂ ಕೆಲ್ಸಕ್ಕೆ ಹೋದಾಗ್ಲೂ ಕೂಡ ಕೆಲವು ಜನ ಕಚ್ಚಡವಾಗಿ ಮಾತಾಡ್ಬಿಟ್ಟಿದ್ದಾರೆ. ಏನಂದರೆ, ಅಯ್ಯೋ ಇನ್ನೇನು ಮನೇಲಿಟ್ಕೊಂಡು ಸಾಕಬೇಕಲ್ಲ, ಖರ್ಚಿರುತ್ತಲ್ಲ, ಹಾಗಾಗಿ ಕೆಲ್ಸಕ್ಕೆ ಕಳಿಸ್ತಿದ್ದಾರೆ, ಅವಳಿಗೊಂದು ಏನೋ ಮಾಡ್ದಿರಾ, ಮದುವೆ ಮಾಡ್ದಿರಾ, ಅವಳ ಕೈಲಿ ದುಡ್ಸ್ಕೊಂಡು ತಿಂತಾ ಇದ್ದಾರೆ ಅಷ್ಟೇ ಅಂತ ಮಾತಾಡಿದ್ದಾರೆ. ಎಂಥ ಥರ್ಡ್ ಕ್ಲಾಸ್ ಜನ ಇರ್ತಾರೆ ಅಂದರೆ ಯಾವ ಹೆಣ್ಮಕ್ಳಿಗೂ ಕೂಡ ದುಡ್ಸ್ಕೊಂಡು ತಿನ್ನಬೇಕು ಅಂತ ಇರಲ್ಲ. ಕೂಲಿ ಮಾಡೋ ತಂದೆ ತಾಯಿನೂ ಕೂಡ ನನ್ನ ಮಗಳು ಮನೇಲೇ ಇರಲಿ, ಈ ಥರ ಬಂದುಬಿಟ್ಟಿದ್ದಾಳೆ ಅನ್ನೋ ಥರನೇ ಇಟ್ಕೊಂಡಿರ್ತಾರಲ್ವ. ಸೊ ಏನು ಕೆಟ್ಟದಾಗಿ ಥಿಂಕ್ ಮಾಡ್ತಾರೋ ನಮ್ಮ ಜನ ಗೊತ್ತಿಲ್ಲ. ಸೊ ಸ್ಪೆಷಲಿ ಸ್ವಲ್ಪ ಜನ ನೈಬರ್ಸಲ್ಲೇ ಈ ಥರ ಮಾಡ್ಕೊತಾರೆ. ಸೊ ಅದೆಲ್ಲ ಏನೋ ನನ್ನ ತಂಗಿ ತಲೆಗೆ ಹಾಕ್ಕೊಂಡಿರ, ಇಲ್ಲ ನಾನೇನಾದರೂ ಎಕ್ಸಾಮ್ ಕಟ್ಟಬೇಕು, ಏನಾದರೂ ಮಾಡಬೇಕು, ಏನಾದರೂ ಕೆಲಸ ಮಾಡಬೇಕು ಅಂತ ಅವಳ ಮೈಂಡ್ ಫಿಕ್ಸ್ ಆಗಿಬಿಟ್ಟಿದ್ಲು ಆ್ಯಕ್ಚುಲಿ. ಸೊ ಅವಳು ನಮಗೆ ಹೇಳ್ದಂಗೆ ಏನೋ ಅವಳು ಜಾಬ್ಗೆ ವೇಕೆನ್ ಜಾಬಿಗೆ ಟ್ರೈ ಮಾಡಿ, ಅವಳ್ದು ಆ್ಯಕ್ಚುಲಿ ಇದನ್ನು ಮುಗಿಸಿರೋದು, ಅವಳು diploma in C P U ಮುಗಿಸಿದ್ದಾಳೆ. ಎಲ್ಲ ಎಕ್ಸಾಮ್ಸ್ ತೊಗೊಂಡು ಟೈಪಿಸ್ಟನ್ನು ಕೂಡ ಎಲ್ಲ ಮಾಡಿಕೊಂಡು ಇವತ್ತು ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದಾಳೆ. ಇವತ್ತು ಆ್ಯಕ್ಚುಲಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ಕೊಂಡಿದ್ದಾಳೆ. ಒಳ್ಳೆ ಸ್ಯಾಲ್ರಿನೂ ಕೂಡ ಇದೆ. ಅವಳಿಗೆ ಬೇಕಾಗಿದ್ದು ಅವಳೇ ತೊಗೊತಾಳೆ. ಇನ್ಫ್ಯಾಕ್ಟ್ ನಾನು ಅಕ್ಕ ಆಗಿರ್ಬೋದು, ನಮಗೂ ಕೂಡ ಏನಾದರೂ ಬೇಕು ಅಂದರೆ ಒಂದು ಸಪೋರ್ಟಿವ್ ಆಗಿದ್ದಾಳೆ, ಏನು ಕೇಳಿದ್ರು ಮಾಡ್ತಾಳೆ. ನಾನು ಹೇಳೋದು ಯಾಕೆ ಇವತ್ತು ಇದೆಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಯಾವ ಹೆಣ್ಮಕ್ಳು ಕುಗ್ಗಬೇಡಿ. ಏನಾದರೂ ಒಂದು ಸಾಧಿಸಿ ನಿಮ್ಮನ್ನು ಯಾರು ಚೀತು ಅಂದಿದ್ದಾರೋ ಅವ್ರ ಮುಂದೆ ನೀವು ಸ್ಪೆಷಲಿ ಅವಳನ್ನ ಮಿಸ್ ಮಾಡಿಕೊಂಡೆ ಅನ್ನೋ ಥರ ಇರಬೇಕು. ಇವತ್ತು ಆ್ಯಕ್ಚುಲಿ ಅವಳು ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು ಅಥವಾ ಜಾಬಲ್ಲಾಗಿರ್ಬೋದು ಇರೋದು ನೋಡಿ ಅವ್ನಿಗೆ ಯಾವನಿಗೋ ಬೇವರ್ಸಿಗೆ ಮದುವೆ ಮಾಡಿಕೊಟ್ಟಿಲ್ವಲ್ಲ, ಅವ್ನು ಸ್ಟೇಟಸಲ್ಲಿ ನೋಡ್ತಾ ಇರ್ತಾನೆ, ಉರ್ಕೊತಾನೆ, ಉರ್ಕೊಂಡು ಸಾಯಲಿ. ಇನ್ನೊಂದು ಆಸೆ ಇದೆ ನಮಗೆಲ್ರಿಗೂ, ಸೊ ಆದಷ್ಟು ಬೇಗ ಅವಳಿಗೂ ಕೂಡ ಒಂದು ಮದುವೆ ಮಾಡಬೇಕು ಅಂತ. ಸೊ ಅದು ಎಲ್ಲರಿಗೂ ಮದುವೆ ಆಗಲಿ ಅಂತ ನೀವು ಹರಸಿ ಅಂತ ತಿಳಿಸ್ತೀನಿ. ನಿಮ್ಮ ಹರಕೆ ಅವಳಿಗೂ ಇದ್ದರೆ ಅವಳು ಕೂಡ ಖಂಡಿತ ಮದುವೆ ಆಗಿ ಇನ್ನೊಂದು ಲೈಫ್ನ ಲೀಡ್ ಮಾಡೋಕ್ಕೆ ದೇವರು ಅವಳಿಗೆ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ. ಹಾಗೆ ಎಲ್ಲ ಹೆಣ್ಮಕ್ಳು ಕುಗ್ಗಬೇಡಿ, ಧೈರ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. Thank you. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. Bye bye, take care.